ಬುಲೆಟ್ ಟ್ರೈನ್ ವಿಡಿಯೋಗೆ ಸ್ವಾಗತ ಸ್ವಾಗತ. ಏನ್ರಿ ಗಾಳಿ ಇದು? ಸೀರಿಯಸ್ಲಿ ಟ್ರೈನ್. ಪ್ರೀತಿಯ ಏಂಜಲ್ಸ್, ನಿಮ್ಮೆಲ್ಲರಿಗೂ ತೈವಾನ್ ದೇಶದ ಜಪಾನ್ ಮೇಡ್ ಬುಲೆಟ್ ಟ್ರೈನ್ ಜರ್ನಿಗೆ ಸ್ವಾಗತ ಸುಸ್ವಾಗತ. ಗುಡ್ ಮಾರ್ನಿಂಗ್ ಏಂಜಲ್ಸ್, ಬನ್ರಿ ಇವತ್ತು ಈ ದೇಶದ ಜಪಾನಿನ ಬುಲೆಟ್ ಟ್ರೈನಲ್ಲಿ ನಾನು ನಿಮಗೆ ಕರ್ಕೊಂಡು ಹೋಗ್ತೀನಿ. ಇವತ್ತು ಮಾತ್ರ ನೀವು ವಿಡಿಯೋಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀರಾ. ಓ ಮೈ ಗಾಡ್, ಮುನ್ನೂರ ಐವತ್ತೆರಡು ಕಿಲೋಮೀಟರ್. ಅಂದರೆ ನಾನಿವಾಗ ನಾರ್ತ್ ತೈಪೆಯಲ್ಲಿದ್ದೀನಿ. ನಾರ್ತಿಂದ ಸೌತು ಕಾಸಿಯಾಂಗ್ ಅಂತ ಹೇಳಿ, ನಾನು ಏನು ಪ್ರೊನೌನ್ಸಿಯೇಷನ್ ನಾನು ಕರೆಕ್ಟಾಗಿ ಮಾಡಲ್ಲ. ಆ ಜಾಗ ಮುನ್ನೂರ ಐವತ್ತೆರಡು ಕಿಲೋಮೀಟರು. ಈ ಜಾಗನ ಕೇವಲ ಎರಡು ಗಂಟೆ ಒಳಗಡೆ, ಅಂದರೆ ಎರಡು ಗಂಟೆನೂ ಸಂಪೂರ್ಣವಾಗಿ ತೊಗೊಳಲ್ಲ, ಅಷ್ಟು ಬೇಗ ಹೋಗುತ್ತೆ. ಬನ್ನಿ ಇವತ್ತು ಆ ಬುಲೆಟ್ ಟ್ರೈನಲ್ಲಿ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಚೆನ್ನಾಗಿದೆ ಇವತ್ತು ಬೆಳಿಗ್ಗೆ ವಾತಾವರಣವು ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಇದೆ. ತೈಪೈ ಕ್ಯಾಪಿಟಲ್ ನಗರದ ವಾತಾವರಣ. ಆಹಾ, ಎರಡೆರಡೆ ಹನಿ ಬರ್ತಿದೆ. ಫಸ್ಟ್ ಅಂಡರ್ ಗ್ರೌಂಡ್ಗೆ ಹೋಗ್ಬೇಕು ನಾನು, ಬನ್ನಿ. ಇವಾಗ ನಾನು ಬಂದಿದ್ದೀನಿ ತೈಪೈ ಮೇನ್ ಸ್ಟೇಷನ್ಗೆ. ಸೊ ಬನ್ನಿರಿ, ಫಸ್ಟು ಟಿಕೆಟ್ ತೊಗೊಳ್ಳೋಣ ಹೈ ಸ್ಪೀಡ್ ಟ್ರೈನ್ಗೆ. ಸಿಂಚು, okay,
Okay, credit card open it here. Nine twenty one.
nine thirty one, thank you so much.
Nine twenty one.
ಏ ಇದೆ ನೋಡ್ರಿ ಟಿಕೆಟ್ ಹೆಂಗಿದೆ, ತೈಪೈ ಟು ಸಿಂಚು. ನಾನು ತಗೊಂಡಿರುವ ಟಿಕೆಟ್. ಗಾಬರಿ ಆಗ್ತಿದೆ. ಪ್ಲ್ಯಾಟ್ಫಾರ್ಮ್ ಯಾವುದು? ಪ್ಲ್ಯಾಟ್ಫಾರ್ಮ್ ಒನ್ ಬಿ ಅಂತಿದೆ, ಒನ್ ಎ ಯಾವುದು? ಸೀರಿಯಸ್ಲಿ ಸಖತ್ತು ಕನ್ಫ್ಯೂಸ್ ಆಗ್ತಿದೆ. ಟ್ರೈನ್ ಬಂದಿದೆ, ರಿಸರ್ವ್ಡು. ಓಹ್, ಟ್ರೈನ್ ಬಂದ್ಬಿಟ್ಟಿದೆ. ನಾನ್ ರಿಸರ್ವ್ಡ್ ಯಾವ ಕಡೆ? Non reserved
有有有，自由座
This one C
，no service, ten, eleven and twelve.
ನೋಡ್ರಿ, ನೀವೀಗ ಬಂದಿದ್ದೀರಾ ಯಾ ತೈವಾನ್ನ ಹೈ ಸ್ಪೀಡ್ ಬುಲೆಟ್ ಟ್ರೈನ್ ಒಳಗಡೆ. ಟ್ರೈನ್ ಬಂದ್ಬಿಟ್ಟಿತ್ತು. ಸೊ ನಾನು ಇಳಿದ ಮೇಲೆ ಟ್ರೈನ್ನ ತೋರಿಸ್ತೀನಿ. ಈ ಸೈಡು ಮೂರು, ಈ ಸೈಡು ಎರಡು, ಎಲ್ಲರೂ ನನ್ನ ಮಂಗನ ಥರ ನೋಡ್ತಾ ಇದ್ದಾರೆ. ಸೊ ರಿಸರ್ವ್ ಟಿಕೆಟ್ ತೊಗೊಂಡ್ರೆ ನಮಗೆ ಸರ್ವಿಸ್ಗಳು ಸಿಗುತ್ತೆ. ನಾನು ನಾನ್ ರಿಸರ್ವ್ಡ್ ಸೀಟ್ ತೊಗೊಂಡಿದ್ದೀನಿ, India.
Where are you from? Ah.
So ಅಕ್ಕ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಕ್ಕಂಗೊಂದು ಹಾಯ್ ಅಂತ ಕಮೆಂಟ್ ಮಾಡಿ. ಅಕ್ಕಂಗೆ ಆಮೇಲೆ ವೀಡಿಯೋ ನೋಡೋಕ್ಕೆ ಹೇಳ್ತೀನಿ. ಎಲ್ಲಿವರೆಗೂ ಕರ್ಕೊಂಡು ಹೋಗ್ತೀಯ ಅಕ್ಕ? ಏ, ಟ್ರೈನ್ ಬಿಟ್ಟರು.
So from this cage, you can sit wherever you want.
Oh, thank you.
So the free seat is from ten to twelve.
Ten to twelve, okay.
Yes. So now.
And ಒಳಗಡೆ ಬಂದ ತಕ್ಷಣ ಇಮಿಡಿಯೇಟಾಗಿ ಪಿಕಪ್ ಆಗೋಯಿತು. ಸ್ವಲ್ಪ ಟ್ರೈನ್ ವಿಷಯದಲ್ಲಿ ನಾನು ಇದು ಯಾವುದು ಟೆನ್ಷನ್ ಆಗೋಗ್ತೀನಿ. ನಾನು ತೊಗೊಂಡಿದ್ದ ಟಿಕೆಟ್ ಇಲ್ಲೇ ಬಂದು ತೊಗೊಂಡೆ, ಯಾವುದೇ ರೀತಿ ಬುಕ್ ಮಾಡಿರಲಿಲ್ಲ. ಸೊ ಇವಾಗ ನಾನಿದು ಜನರಲ್ ಕ್ಲಾಸು, ಈ ದೇಶದ ಜನರಲ್ ಕ್ಲಾಸ್ನ ಬೋಗಿ ಹೆಂಗಿದೆ ನೋಡ್ರಿ. ಓ ಮೈ ಗಾಡ್. ಸೊ ಇಲ್ಲಿ ಇಲ್ಲೇ ಕೂತ್ಕೋಬೇಕು, ಅಲ್ಲೇ ಕೂತ್ಕೋಬೇಕು ಅಂತಿಲ್ಲ, ಯಾರು ಎಲ್ಲಿ ಬೇಕಾದರೂ ಕೂತ್ಕೊಬೋದು. ಸೊ ಇದು ಜನರಲ್ ಕ್ಲಾಸು. ರಿಸರ್ವ್ ಟಿಕೆಟ್ಸ್ ಅಂತಿರುತ್ತೆ, ಅದು ರಿಸರ್ವೇಷನ್ ಥರ. ಸೊ ಅದು ಬಂದು ಮುನ್ನೂರ ಐದು, ಮುನ್ನೂರ ಇಪ್ಪತ್ತು ಈ ಥರ ಆಗುತ್ತೆ. ನಾನ್ ರಿಸರ್ವ್ ಟಿಕೆಟೇ ಇರಲಿ ಅಂತ ತೊಗೊಂಡೆ. ಸೀರಿಯಸ್ಲಿ ಇದೇನೇನೆ ನಮ್ಮ ಯಾವುದೋ ನನಗೆ ಆ್ಯಕ್ಚುಲಿ ನಮ್ಮ ಶತಾಬ್ದಿ ಒಳಗಡೆ ಬಂದಂಗೆ ಆಯಿತು. ಈ ಸೀಟ್ ಕಲರ್ಸ್ ಎಲ್ಲ ನೋಡಿ, ಗ್ರೀನ್ ಗ್ರೀನು ಆ್ಯಂಡ್ ಮ್ಯಾಗ್ಝಿನ್ಸ್ ಇಟ್ಟಿದ್ದಾರೆ ಏನೇನೋ ನೋಡ್ರಿ. ಇಲ್ಲಿದೆ ನೋಡಿ ಈ ಬಟನು, ಹಿಂಗೆ ಒತ್ತಿದ್ರೆ ಎಫೆಕ್ಟ್ ಎಲ್ಲ ಆಗುತ್ತೆ ಗೊತ್ತಾ. ಇಷ್ಟು ಹಿಂದಕ್ಕೆ ಹೋಗಿದ್ದೀನಿ ನಾನು. ಇದು ಈ ಟ್ರೈನ್ನ ಕತೆ. ಇವಾಗ ನಾನು ಹೋಗ್ತಿರೋ ಸ್ಟಾಪ್ ಬಂದು ಸಿಂಚು ಅಂತ ಹೇಳಿ, ನಾನು ಮೂರನೇ ಸ್ಟಾಪಲ್ಲೇ ಇಳ್ಕೊತಿದ್ದೀನಿ. ಬಟ್ ಈ ಟ್ರೈನ್ ಆ ಸಿಂಚು ಇರೋದು ಇಲ್ಲಿಂದ ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟ್ರು. ಸೊ ಅಲ್ಲಿಗೂ ಅರ್ಧ ಗಂಟೆ ಒಳಗಡೆ ಹೋಗ್ಬಿಡುತ್ತೆ ಟ್ರೈನ್. ಅರ್ಧ ಗಂಟೆ ಒಳಗಡೆ ನಾನು ನಿಮಗೆಲ್ಲ ರೆಕಾರ್ಡ್ ಮಾಡಿ ತೋರಿಸ್ಬೇಕು. ಆ್ಯಂಡ್ ಈ ಟ್ರೈನ್ ಸದ್ಯಕ್ಕಿನ್ನೂ ಅಂಡರ್ ಗ್ರೌಂಡಲ್ಲೇ ಹೋಗ್ತಿದೆ. ನನ್ನ ಪ್ರಕಾರ ಎಷ್ಟು ಕಿಲೋಮೀಟರ್ ಟ್ರಾವೆಲ್ ಮಾಡಿರ್ಬೋದು ಈ ಟ್ರೈನ್ ಅಂತ ನೀವು ಊಹೆ ಮಾಡಿ. ಮುನ್ನೂರ ಐವತ್ತು ಕಿಲೋಮೀಟರ್ ಪರ್ ಅವರ್ ಸ್ಪೀಡಲ್ಲಿ ಹೋಗೋ ಕೆಪಾಸಿಟಿ ಇದೆ ಈ ಟ್ರೈನು. ಅಷ್ಟಿಲ್ದೇನೆ ಈ ಟ್ರೈನು ಮುನ್ನೂರ ಐವತ್ತೆರಡು ಕಿಲೋಮೀಟರ್ನ ಎರಡು ಗಂಟೆ ಒಳಗಡೆ ಕವರ್ ಮಾಡೋಕ್ಕೆ ಸಾಧ್ಯನಾ ಹೇಳಿ? ಇಲ್ಲಿ ನೋಡ್ರಿ, ವೆಂಡಿಂಗ್ ಮಿಷಿನ್ಸ್ ಇದೆ ಇಲ್ಲೇ. Not available ಅಂತ ಏನೋ ಪ್ರಾಬ್ಲಮ್ ಇದೆ. Full vacant.
Oh my god, ಏನು ಕ್ಲೀನ್ ಆಗಿದೆ ನೋಡ್ರಿ ವಾಶ್ರೂಮು. ಕೆಳಗಡೆ ಫ್ಲೋರ್ ನೋಡಿ ಫುಲ್ ಡ್ರೈ ಇದೆ. ಆಲ್ಮೋಸ್ಟ್ ಏರ್ಪೋರ್ಟಲ್ಲಿ ಏರ್ಕ್ರಾಫ್ಟಲ್ಲಿ ಇರುತ್ತಲ್ಲ ವಾಶ್ರೂಮ್, ಆ ಥರ ಇದೆ ವಾಶ್ರೂಮು. ಸಿಂಕು, ಜಾಸ್ತಿ ಹೊತ್ತಿರಬಾರ್ದು ಇಲ್ಲಿ, ಜರ್ಮ್ಸ್ ಬಂದ್ಬಿಡುತ್ತೆ ಕ್ಯಾಮ್ರಾಗೆಲ್ಲ. Sink, oh my god, super. ಇದು ಜನರಲ್ ಕ್ಲಾಸ್, ಇದು ಮೆನ್ನು ಮೆನ್ ವಾಶ್ರೂಮ್ ಇದು. ಇದು ವುಮೆನ್ ಮತ್ತು ಚಿಲ್ಡ್ರನ್ ವಾಶ್ರೂಮು. ಇದು ಮೆನ್, ವಿಮೆನ್, ಚಿಲ್ಡ್ರನ್ ಮೂರು ಜನನೂ ಹೋಗ್ಬೋದು. ಇದು ಕ್ರೇಜಿ. ವುಮೆನ್ ವಾಶ್ರೂಮ್ ಹೆಂಗಿದೆ ನೋಡೋಣ. It's vacant no, same ಇದೆ, ಬಟ್ ಅದೇ ಜೆಂಡರ್ ಮೇಲೆ ಚೇಂಜ್ ಮಾಡಿದ್ದಾರೆ. ಈ ಟ್ರೈನ್ಗೆ ಯೂಸ್ ಮಾಡಿರೋ ಟೆಕ್ನಾಲಜಿ ಬಂದು ಜಪಾನಿಂದ ಲೈಸೆನ್ಸ್ ತಗೊಂಡು ಆ ಟೆಕ್ನಾಲಜಿನ ಈ ಟ್ರೈನಲ್ಲಿ ಸಂಪೂರ್ಣವಾಗಿ ನೋಡೋ ಶೇಪಿಂದ ಇರ್ಬೋದು, ಇರೋ ಸರ್ವೀಸು, ಸೀಟ್ಸು, ಆಲ್ಮೋಸ್ಟ್ ನಾನಿವಾಗ ಜಪಾನಿನ ಬುಲೆಟ್ ಟ್ರೈನಲ್ಲೇ ಓಡಾಡ್ದಂಗೆ. ಯಾಕಂದರೆ ಕಂಪ್ಲೀಟ್ ಲೈಸೆನ್ಸ್ ತಗೊಂಡು ಈ ದೇಶದ ಸರ್ಕಾರ ಈ ಬುಲೆಟ್ ಟ್ರೈನ್ನ ಇನ್ವೆಂಟ್ ಮಾಡಿರೋದು. ಆಲ್ಮೋಸ್ಟ್ ನಮ್ಮ ಬೆಂಗಳೂರಿಂದ ಚೆನ್ನೈಗೆ ಇವಾಗ Vande Bharat I think first class high speed train ನಮ್ಮದು. ಸೊ ಅದು ಹೋಗೋದಕ್ಕೇ ಆರು ಅವರ್ ತೊಗೊಳುತ್ತೆ. ಎಷ್ಟು ಬೆಂಗಳೂರಿಂದ ಚೆನ್ನೈ ಎಷ್ಟು ಕಿಲೋಮೀಟ್ರ್ ಇದೆ, ಇಷ್ಟೇ ಬರುತ್ತೆ ಅಲ್ವಾ? Seriously ultimate. ಈ ಟ್ರೈನ್ನ ಇನ್ನೊಂದು ವಿಶೇಷತೆ ಇದೆ. ವಿಶೇಷತೆ ಏನಂದರೆ, ಈ ತೈವಾನ್ ದೇಶದಲ್ಲಿ ಸಿಕ್ಕಾಪಟ್ಟೆ ಅರ್ಥ್ಕ್ವೇಕ್ಗಳಾಗ್ತಿರುತ್ತೆ.
旅客你好，欢迎来坐台湾高铁。咱收到上接在所在，车顶 服务人 员不管小心看 紧脚步。
ಅರ್ಥ್ಕ್ವೇಕ್ಗೆ sensitive and prone ಜಾಗ ಇದು. so ಈ ಟ್ರೈನ್ನ ವಿಶೇಷತೆ ಏನಂದರೆ, ಅರ್ಥ್ಕ್ವೇಕ್ ಬಂದು ಅದ್ರ ಅಲಾರಾಮ್ ಏನಾದರೂ ಎಮರ್ಜೆನ್ಸಿಯಲ್ಲಿ ಬಂದರೆ ಎರಡು ನಿಮಿಷದ ಒಳಗಡೆನೆ ಈ ಟ್ರೈನ್ನ ಕಂಪ್ಲೀಟಾಗಿ ಸ್ಟಾಪ್ ಮಾಡ್ಬೋದು.
而车长日本人把全体 组员全力主动开动。Good morning, ladies and gentlemen. Welcome aboard the Taiwan High Speed Rail. To you need any assistance, please let us know.
ನೋಡ್ರಿ ಏನು ಸ್ಪೀಡಲ್ಲಿ ಹೋಗ್ತಿದೆ ಈ ಟ್ರೈನು. ಇವಾಗ ಬೆಳಗಿನ ಮುಖ ನೋಡ್ತು, ಒಂದು ಸ್ಟಾಪ್ವರೆಗೂ ಇದು ಫುಲ್ಲು ಅಂಡರ್ ಗ್ರೌಂಡಲ್ಲೇ ಬಂದಿತ್ತು. ಇಲ್ಲೆಲ್ಲ ಅಂತೂ ಸಿಕ್ಕಾಪಟ್ಟೆ ಸೀರಿಯಸ್ ರೂಲ್ಸ್ ನೋಡಿ. ಫೋನಲ್ಲಿ ಮಾತಾಡಬೇಕು ಅಂದರೆ ಕೋಚಿಂದ ಆಚೆ ಬಂದು ಮಾತಾಡ್ತಾರೆ. ಇದು ಜನರಲ್ ಕೋಚಲ್ಲಿ ಹಿಂಗೆ. ಇದೇ ಥರ ರೈಲ್ವೆ ಸಿಸ್ಟಮ್ ನಮ್ಮ ಭಾರತ ದೇಶದಲ್ಲೂ ಬಂದರೆ ಚೆನ್ನಾಗಿರುತ್ತೆ ಅಲ್ವಾ? ಸೊ ನೋಡ್ರಿ, ಫೈನಲ್ಲಿ ಅಕ್ಕ ಮಹಾಲಕ್ಷ್ಮಿ ಅಕ್ಕ made it to Japan's bullet train, but in Taiwan. Announcement ಅಷ್ಟೇ ಈ ಜ ಈ ದೇಶದ ಭಾಷೆ ಚೈ ಚೈನೀಸಲ್ಲೂ ಮಾಡ್ತಾ ಇದ್ದಾರೆ, ಪ್ಲಸ್ ಇಂಗ್ಲೀಷಲ್ಲೂ ಮಾಡ್ತಾ ಇದ್ದಾರೆ. ಮತ್ತು ಈ ಟ್ರೈನಲ್ಲಿ ದಿನ ಆಲ್ಮೋಸ್ಟ್ ಕೆಲಸಕ್ಕೆ ಅಂತ ಕೆಲವು ಎಷ್ಟೊಂದು ಸಿಟಿಗಳಿಂದ ತೈಪೆಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ. ಅವ್ರಿಗೆಲ್ಲ ಸ್ವಲ್ಪ ಸ್ಪೆಷಲ್ ಟಿಕೆಟ್ಸ್ ಇರುತ್ತೆ, ಅಂದರೆ ಡಿಸ್ಕೌಂಟೆಡ್ ಪ್ರೈಸ್ ಇರುತ್ತೆ.
ಸೊ ಈ ಹೈ ಸ್ಪೀಡ್ ಟ್ರೈನು ಎರಡು ಸಾವಿರದ ಈ ಹೈ ಸ್ಪೀಡ್ ಟ್ರೈನ್ ಬಂದು ಎರಡು ಸಾವಿರದ ಏಳರಲ್ಲಿ ಓಪನ್ ಆಗುತ್ತೆ. ಅದಾದಮೇಲೆ ಇಲ್ಲಿನವರೆಗೂ ಇದು ಹೈಯೆಸ್ಟ್ ಎಕಾನಮಿ, ಅಂದರೆ ತೈವಾನ್ ದೇಶದ ಎಕನಾಮಿನ ಬೂಸ್ಟ್ ಮಾಡೋದಕ್ಕೆ ಈ ಟ್ರೈನ್ ಸಿಕ್ಕಾಪಟ್ಟೆ ಸಹಾಯ ಮಾಡಿದೆ. ಈ ಥರ ನಾನ್ ರಿಸರ್ವ್ ಟಿಕೆಟ್ಸ್ ತೊಗೊಳ್ಳೋದ್ರಿಂದ ಇನ್ನೊಂದು ಬೆನಿಫಿಟ್ ಏನು ಗೊತ್ತಾ? ಎಲ್ಲಂದ್ರೆ ಎಲ್ಲಿ ಬೇಕಾದರೂ ಕುತ್ಕೋಬೋದು. ರಿಸರ್ವ್ಡ್ ಆದರೆ ಕೊಟ್ಟಿರೋ ಸೀಟ್ ನಂಬರಲ್ಲೇ ಕೋಚಲ್ಲೇ ಕುತ್ಕೋಬೇಕು. ಇದೇ ನಮಗಿಲ್ಲ ಅಲ್ವಾ? ಇದು ಬರೀ ಜಪಾನ್ ಶೈಲಿ ಅಲ್ಲ, ಜಪಾನಿಂದ ಲೈಸೆನ್ಸ್ ಪಡೆದು ಕಂಪ್ಲೀಟ್ ಜಪಾನ್ ಬುಲೆಟ್ ಟ್ರೈನ್ಸ್ ಹೆಂಗಿದೆ ಅದೇ ಬುಲೆಟ್ ಟ್ರೈನು ಇಲ್ಲಿ ಡಿಸೈನಿಂದ ಹಿಡಿದು ಮುಂದೆಗಡೆ ಆ ಮೂತಿ ಶೇಪಿಂದ ಹಿಡಿದು ಸೀಟ್ಸಿಂದ ಹಿಡಿದು interiors, speed, technology, everything is from Japan. Wow! ಮುಂದಿನ ವಿಡಿಯೋದಲ್ಲಿ ನೀವು ಈ ದೇಶದ ಹಳ್ಳಿಗಳನ್ನ ನೋಡ್ತೀರಾ. ಸೊ ನಾನು ಹಳ್ಳಿಗೆ ಹೋಗ್ತಾ ಇದ್ದೀನಿ. ಹಳ್ಳಿ ಸಿಂಚುನು ಅದು ಕೂಡ ಒಂದು ಸಿಟಿನೇ. ಅಲ್ಲಿ ಅಲ್ಲಿಂದ ಲೋಕಲ್ ಲೈಫ್ ಸ್ಟೈಲು, ಲೋಕಲ್ ಹಳ್ಳಿಗಳು ಹೆಂಗಿರುತ್ತೆ, ಮಾರ್ಕೆಟು, ಸಂತೆ ಇಲ್ಲಿಂದ ಹೆಂಗಿರುತ್ತೆ, ಅದನ್ನೆಲ್ಲ ನೀವು ಮುಂದಿನ ವಿಡಿಯೋದಲ್ಲಿ ನೋಡೋರಂತೆ. ಎಲ್ಲೂ ಈ ಟ್ರೈನು ಆಲ್ಮೋಸ್ಟ್ ಸ್ಟಾಪ್ಸಲ್ಲಿ ಬಿಟ್ಟರೆ ಸಿಗ್ನಲಿಂಗು ಅದು ಇದು ಅಂತ ಎಲ್ಲೂ ನಿಲ್ಸಲ್ಲ, ನುಗ್ಕೊಂಡು ಹೋಗ್ತಾ ಇರುತ್ತೆ. ಯಾರು ಅಡ್ಡ ಬಂದರು ಗುದ್ಕೊಂಡು. ಸೊ ಬನ್ರಿ, ಸಿಂಚು ಬಂತು, ಹಂಗೆ ಮಾತಾಡ್ಕೊಂಡು ಹೋಗೋಣ. Door is closed. I got it. Please do. Angels, ಬನ್ನಿ. ಈ ಬುಲೆಟ್ ಟ್ರೈನ್ದು ಎಂಟ್ರಿ ಮೂತಿ. ಅಯ್ಯೋ, ನಾನು ಬ್ಯಾಕಿಗೆ ಬನ್ನ. ಬನ್ರಿ ಬನ್ರಿ, ಬುಲೆಟ್ ಟ್ರೈನ ಸ್ಟಾರ್ಟಿಂಗಿಂದ ತೋರಿಸ್ತೀನಿ. ಏನ್ರಿ ಇಲ್ಲೂ ಗಾಳಿ ಹಿಂಗ್ ಬೀಸುತ್ತೆ ನೋಡ್ರಿ. ಜಪಾನ್ ದೇಶದ ಬುಲೆಟ್ ಟ್ರೈನ್ ವಿಡಿಯೋಗೆ ಸ್ವಾಗತ ಸ್ವಾಗತ.
ಸೀರಿಯಸ್ಲಿ ಪ್ಲಾಟ್ಫಾರ್ಮ್ ಒಳಗಡೆ ಬಿದ್ದೋಗ್ತೀನಿ ಅನ್ಕೊಂಡೆ, ಅಷ್ಟು ಗಾಳಿ ಬೀಸ್ತಿದೆ ಇಲ್ಲಿಂದ. ಉಯ್, ಹಿಂಗ welcome ಮಾಡೋದು ಯಾರಾದರೂ ಇವ್ರ ಮುಖಕ್ಕೆ. ಉಫ್, ಬುಲೆಟ್ ಟ್ರೈನ್ ಹಿಂಗೆ ತಗೊಂತೀನಿ ನಾನು. ಅಥವಾ ನಾನು ಅಷ್ಟೊಂದು ಸಣ್ಣ ಆಗೋಗ್ಬಿಟ್ಟಿದ್ದೀನಿ, ಆ ಗಾಳಿನೇ ಎತ್ಕೊಂಡೋಗಿ ಬಿಸಾಕೋ ಅಷ್ಟು. ವಾವ್, ನನ್ನ ಫೋಟೋ ಕ್ಯಾಮ್ರಾ ತೆಗೆದ್ರೆ ಗಾಳಿ ಜೋರಾಗಿ ಬೀಸ್ತಾ ಇದೆ ನೋಡಿ. This is too much mister wind, please have some courtesy. ಕನ್ನಡದಲ್ಲಿ ಬೈದ್ರೆ ಅದಕ್ಕೆ ಅರ್ಥ ಆಗಲ್ಲ, ಈ ದೇಶದ ಗಾಳಿ ಅಲ್ವಾ, ಅದಕ್ಕೆ. ವಾವ್, ನೋಡ್ರಿ ಹೆಂಗಿದೆ ಟ್ರೈನು. ಸಿಂಚು ನಗರಕ್ಕೆ ಸ್ವಾಗತ. ವೇಟಿಂಗ್ ಏರಿಯಾ ನೋಡ್ರಿ. ಕೇಳಿಸ್ಕೊಂಡ್ರ ಸೌಂಡು? ಉಶಿಟ್, ಈ ಟ್ರೈನ್ ಅಡ್ಡ ಇತ್ತು. ಬುಲೆಟ್ ಟ್ರೈನ್ ರೀ. ಇರಿ ರೀ, ಈ ಟ್ರೈನ್ ಹೋಗೋವರೆಗೂ ನೋಡೋಣ. I'm so happy ಇವತ್ತು. ಈ ಟ್ರೈನ್ಗೆ ಏನಾರ ನಾನು ಹತ್ಕೊಂಡು ಡೆಡ್ ಎಂಡ್ಗೆ ಹೋಗ್ತೀನಿ ಅಂದಿದ್ರೆ ಫುಲ್ ಡೆಡ್ ಎಂಡ್ಗೆ ಹೋಗ್ಬಿಡ್ತಿದ್ದೆ, ಅಂದರೆ ಸೌತ್ನ ತುತ್ತ ತುದಿಗೆ. Train is now arriving at platform. Arriving leaving ಅಂತ ಹಾಕ್ರಿ ರೀ. South bound. ಉಶ್, crazy man. Close ಆಯಿತು. ಸಿಗ್ನಲ್ಸ್ ನೋಡ್ರಿ, ಯೆಲ್ಲೋ ಕಲರ್ ಸಿಗ್ನಲ್ಸು. ಹೊರಟ್ರು ಟಿ ಟಿ ಇವರು ಏನೋ ಸಿಗ್ನಲ್ ಮಾಡಿದ್ರು ನೋಡ್ರಿ. ಸಿಗ್ನಲ್ ಕೊಡೋರು ಏನು ಡಿಸಿಪ್ಲಿನ್ ಆಗಿದ್ದಾರೆ ನೋಡಿ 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 ನೋಡ್ರಿ, ಏನು ಸ್ಪೀಡ್ ಆಯಿತು ಟ್ರೈನು. ಓ ಎಸ್ ಏಂಜಲ್ಸ್, ಇದಾಗಿತ್ತು ತೈವಾನ್ ದೇಶದ ಬುಲೆಟ್ ಟ್ರೈನಿನ ಜರ್ನಿ ಮತ್ತು ಕತೆ. ಮುಂದಿನ ಇನ್ನೊಂದು ಸ್ಪೆಷಲ್ ವಿಡಿಯೋ ಲೋಕಲ್ ಹಳ್ಳಿ ಲೈಫ್ಸ್ ಜೊತೆ ಬರ್ತೀನಿ. ಅಲ್ಲಿನವರೆಗೂ please take care, tata, bye bye. ಇಲ್ಲಿಂದ ರೈಲ್ವೆ ಸ್ಟೇಷನ್ ನೋಡ್ರಿ ಹೆಂಗದೆ, ಹೆಂಗೈತೆ ನೋಡ್ರಿ ಮರೇರೆ. ನೋಡಿ ಟಿಕೆಟ್ ವೆಂಡಿಂಗ್ ಮಿಷಿನ್ಸು, ಇಲ್ಲಿ ಎಂಟ್ರಿ ಎಕ್ಸಿಟ್ ಏನು ಕ್ಲೀನಾಗಿ ಇಟ್ಕೊಂಡಿದಾರಪ್ಪ. ಇದು ಇವಾಗ ನಾನು ಬುಲೆಟ್ ಟ್ರೈನಿಂದ ಅಂದರೆ ಹೈ ಸ್ಪೀಡ್ ಟ್ರೈನಿಂದ ಲೋಕಲ್ ಟ್ರೈನಿಗೆ ಶಿಫ್ಟ್ ಆಗ್ತಾಯಿದ್ದೀನಿ. ಇಷ್ಟೇ, ಹೈ ಸ್ಪೀಡ್ ಟ್ರೈನ್ ಜರ್ನಿ ಮುಗೀತು.
ಓಟ್ ಬತ್ತೀಯಾ? ಟಾಟಾ.